ನಮಸ್ಕಾರ ವೀಕ್ಷಕರೇ, HTV NEWS KANNADAಗೆ ಸ್ವಾಗತ. ನಾನು ಅದ್ವಿಕಾ.
ಮುದಗಲ್ ಪಟ್ಟಣದ ಹಜರತ್ ಹುಸೇನಿ ಆಲಂ ಆಶುರ್ ಖಾನ ಸುನ್ನಿ ಸಮಿತಿಯವರಾದ ಅಮೀರ್ ಬೇಗ್ ಮತ್ತು ಇತರೆ ನಿಜವಾದ ವ್ಯವಸ್ಥಾಪಕ ಸಮಿತಿಯ ಸದಸ್ಯರುಗಳು ಇರುತ್ತಾರೆ ಎಂದು ಕಲಬುರಗಿ ನ್ಯಾಯಾಲಯ ದಿನಾಂಕ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಂದು ಅಸ್ತು ನೀಡಿದೆ ಎಂದು ಕಾರ್ಯದರ್ಶಿ ಸಾಧಿಕ್ ಅಲಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಮಂಗಳವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಹನ್ನೊಂದು ಜನವರಿ ಸದಸ್ಯರನ್ನಾಗಿ ತಮ್ಮ ಪತ್ರದ ಮೂಲಕ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಬೆಂಗಳೂರು ಇವರಿಗೆ ಆಶೂರ್ ಖಾನ ಸುನ್ನಿ ಮುದಗಲ್ ವ್ಯವಸ್ಥಾಪಕ ಸಮಿತಿಯೆಂದು ಪ್ರಸ್ತಾವನೆ ಸಲ್ಲಿಸಿದ್ದರು. ಈ ಪ್ರಸ್ತಾವನೆಗೆ ಬೆಂಗಳೂರು ರಾಜ್ಯ ವಕ್ಫ್ ಮಂಡಳಿ ಅನುಮೋದನೆ ಕೂಡ ನೀಡಿತ್ತು. ಆದರೆ ಯಾವುದೇ ಕರ್ನಾಟಕ ವಕ್ಫ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೈದು ನಿಯಮಗಳನ್ನು ಪಾಲಿಸದ ರಾಜಕೀಯ ಒತ್ತಡದಿಂದ ಆದೇಶ ನೀಡಲಾಗಿದೆ ಎಂದು ಇವರ ವಿರುದ್ಧ ಹಳೆಯ ಸಮಿತಿಯ ಅಧ್ಯಕ್ಷ ಅಮೀರ್ ಬೇಗ್ ಉಸ್ತಾದ್ ಹಾಗೂ ಸದಸ್ಯರುಗಳು ನ್ಯಾಯಾಲಯದ ಮೊರೆಹೋಗಿದ್ದರು. ನ್ಯಾಯಾಲಯದ ಆದೇಶದಂತೆ ಹಳೆಯ ಸಮಿತಿಯ ಅಧ್ಯಕ್ಷರು, ಕಾರ್ಯದರ್ಶಿ ಸಮಿತಿಯವರದೇ ಸರಿ ಇದೆ ಎಂದು ಮಾನ್ಯ ಕಲಬುರಗಿ ನ್ಯಾಯಾಲಯವು ದಿನಾಂಕ ಜೂನ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ತಡೆಯಾಜ್ಞೆ ಕೂಡ ನೀಡಿತ್ತು. ಆದರೆ ದಿನಾಂಕ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮುಂದಿನ ಮೂರು ವರ್ಷಗಳವರೆಗೆ ಅರ್ಜಿದಾರರಾದ ಅಮೀರ್ ಬೇಗ್ ಉಸ್ತಾದ್ ಹಾಗೂ ಇತರೆ ಸದಸ್ಯರೇ ಹುಸೇನಿ ಆಲಂ ಆಶೂರ್ ಖಾನ ಸುನ್ನಿ ಮುದಗಲ್ಲ ನಿಜವಾದ ವ್ಯವಸ್ಥಾಪಕ ಸಮಿತಿಯ ಸದಸ್ಯರುಗಳು ಎಂದು ಘೋಷಿಸಿದೆ. ಕರ್ನಾಟಕ ವಕ್ಫ್ ಟ್ರಿಬ್ಯುನಲ್ ಕಲಬುರಗಿಯು ಶಾಶ್ವತ ತಡೆಯಾಜ್ಞೆಯನ್ನು ನೀಡಿದ್ದು ಪ್ರತಿವಾದಿಗಳು ಅಥವಾ ಅವರ ಏಜೆಂಟರು, ಸೇವಕರನ್ನು ಹಸ್ತಕ್ಷೇಪ ಮಾಡದಂತೆ ನಿರ್ಬಂಧಿಸಿ ಆದೇಶಿಸಿ ತೀರ್ಪು ನೀಡಿದೆ. ಈ ತೀರ್ಪಿನಿಂದ ಕಳೆದ ಆರು ತಿಂಗಳದ ಕಾನೂನು ಹೋರಾಟಕ್ಕೆ ತೆರೆಬಿದ್ದಂತಾಗಿದೆ. ಈ ಸಂದರ್ಭದಲ್ಲಿ ಮಾಸೂಮ್ ಶರೀಫ್, ಯಮನೂರ್ ನದಾಫ್, ಗಯಾಸುದ್ದೀನ್, ಖಾಜಾಸಾಬ ಮಂಡಿ, ರಹೆಮಾನ ಸೇರಿದಂತೆ ಸೇರಿದಂತೆ ಮುಂತಾದವರು ಇದ್ದರು.
ಸಮಾಜದ ವಿಷಯ ಇತ್ತು. ಇದನ್ನು ಮುದುಗಲಿನ ಗುರು ಹಿರಿಯರು ಹಾಗೂ ಜಮಾತಿನ ಹಿರಿಯರು ಕುಳಿತುಕೊಂಡು ಸಮಸ್ಯೆ ಬಗೆಹರಿಸಬಹುದಿತ್ತು. ಆದರೆ ಇದಕ್ಕೆ ರಾಜಕೀಯ ಬಣ್ಣ ಕೊಟ್ಟು ಎಲ್ಲರಲ್ಲಿ ಗೊಂದಲ ಮೂಡಿಸಿದರು. ಈ ಹುಸೇನಿ ಆಲಂ ದರ್ಗಾದ ಮೇಲೆ ಲಕ್ಷಾಂತರ ಭಕ್ತಾದಿಗಳ ನಂಬಿಕೆ ಇದೆ. ಸರಿಸುಮಾರು ನಾಲ್ಕುನೂರ ಐವತ್ತು ವರ್ಷಗಳ ಇತಿಹಾಸವುಳ್ಳ ಸೌಹಾರ್ದತೆ ಮತ್ತು ಸರ್ವಧರ್ಮೀಯರ ಇಂದ ಕೂಡಿದ್ದು ಈ ಮುದುಗಲ್ ಪಟ್ಟಣದ ಇತಿಹಾಸ ಅಲ್ಲದೆ ನಮ್ಮ ನಾಡಿನ ಒಂದು ಪ್ರತೀಕ. ಈ ಹುಸೇನಿ ಆಲಂ ಆಶೂರ್ ಖಾನ ಹೆಸರುವಾಸಿ ಆಗಿದೆ. ಆತ್ಮೀಯರೇ, ಇನ್ನು ಮುಂದುವರೆ ಮುಂದುವರೆದಾದರೂ ಅಂದ್ರೆ ಏಪ್ರಿಲ್ ಒಂದರಿಂದ ಮತ್ತೆ ಅದು ಫೈನಾನ್ಷಿಯಲ್ ಸ್ಟಾರ್ಟ್ ಆಗಿದೆ. ಅಲ್ಲಿಂದ ಏಳರಿಂದ ಇನ್ನೂವರೆಗೂ ನಮ್ದು ಏನು ಅದರಲ್ಲಿ ಇದಿಲ್ಲ. ನಮ್ದು ಅದರಲ್ಲಿ ಏನಂದ್ರೆ ಇಂಟರ್ಫಿಯರೆನ್ಸೇ ಇಲ್ಲ. ಯಾಕಂದ್ರೆ ಅವ್ರು ಚಾರ್ಜ್ ತಗೊಂಡಿದ್ರು.
ಹೌದು.
ಈಗ ಚಾರ್ಜ್ ತಗೊಂಡ ನಂತರ ಮತ್ತೆ ಮಾರ್ಚ್ ಮೂವತ್ತೊಂದರವರೆಗೆ
ಚಾರ್ಜ್ ಚಾರ್ಜ್ ಅವ್ರು ತಗೊಳ್ಳೋಕೆ ನೀವು ಕೊಟ್ಟೇ ಇಲ್ಲಲ್ಲ, ಚಾರ್ಜ್ ನೀವು ಕೊಟ್ಟರೇನು
ಅವತ್ತು ಅಲ್ಲಿ ತಗೊಂಡ್ರಲ್ಲ ಮೊದಲು ಅವರೆಲ್ಲ ತಗೊಂಡು ಮತ್ತೆ ಮೊಹರಂ ಮಾಡೋರು.
ನಮ್ಗೆ ಯಾವುದು ಕೊಟ್ಟಿಲ್ಲ ಅಂತಂದು ಅವ್ರು ವಾದ ಐತಿ.
ಚಾರ್ಜ್?
ಪಿ ಎಸ್ ಐ ಅವರು.
ಆಯಿತು, ಈಗ ಒಂದು ನಿಮಿಷ. ನೀವು ಒಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದರದ ಅಡಿಟ್ ಮಾಡಿಸಿದ ಮೇಲೆ ರಾಜೀನಾಮೆ ಕೊಡ್ತೀನಿ ಅಂತ ನೀವು ಒಂದು ಒಂದು ಸೈಡ್ ಹೇಳ್ತೀರಿ.
ಹ್ಮ್ ಹ್ಮ್
ಇನ್ನೊಂದು ಸೈಡ್ ಏನು ಹೇಳ್ತೀರಿ, ಕೋರ್ಟ್ ವರ್ಷ ಕಂಟಿನ್ಯೂ ಇದೇ ಆಡಳಿತ ಮಂಡಳಿ ಇರಬೇಕು ಅಂತ.
ಇರ್ರಿ ಅಂತಂದು ಅಂದೆ.
ಅದು ಆದೇಶ ಯಾವಾಗ ಮಾಡಿದೆ? ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ಈಗ ಆದೇಶ ಮಾಡಿದೆ. ಆ ದಿನಾಂಕದಿಂದ ಇವರೇ ನಿಜವಾದ ಸಮಿತಿಯ ಸದಸ್ಯರು, ಅದು ಇಲ್ಲಿಗಲ್ ಇದೆ ಅಂತ ಈಗ ಆದೇಶ ಕೊಟ್ಟಿದೆ ಅದು.
ಸರ್, ಆದೇಶ ಕೊಟ್ಟಿದೆ.
ಅವ್ರದ್ದು ಇಲ್ಲಿಗಲ್ ಇದೆ ರೀ.
ಈ ಆದೇಶ ಕೊಟ್ಟ ಮೇಲೆ ನೀವು ಪತ್ರಿಕಾಗೋಷ್ಠಿಯಲ್ಲಿ ಮತ್ತೆ ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದರದ ಲೆಕ್ಕಪತ್ರ ಕೊಟ್ಟು ಅಡಿಟ್ ಆದ ನಂತರ ರಾಜೀನಾಮೆ ಕೊಡ್ತೀನಿ ಅಂದ್ರೆ,
ರಾಜೀನಾಮೆ ಕೊಡ್ತಂತ ಹೇಳ್ತಾರೆ.
ಹೌದು,
ಮತ್ತೆ ನೀವು ಕೂಡ ಕೋರ್ಟಿಗೆ ಇದನ್ನ ಮಾಡಿದಂಗಲ್ಲ, ಕೋರ್ಟಿಗೆ ನೀವು ಡೈರೆಕ್ಷನ್ ಕೊಟ್ಟೈತಿ ಮೂರು ವರ್ಷ ನೀವೇ ಮಾಡಬೇಕು ಅಂತ.
ಕೋರ್ಟಿಗೆ ಉಲ್ಲಂಘನೆ ಮಾಡಿ ನೀವೇ ಮಾಡೋದು ನಿಮ್ಗೆ ಆದೇಶ ಮಾಡಿದ್ರಿ ಈಗ.
ರೈಟ್ ಮಾಡಿದೆ. ಏಳನೇ ತಾರೀಕಿನಿಂದ ನಾವು ಯಾವ ಪತ್ರ ವ್ಯವಹಾರ, ಅವರು ಹಣಕಾಸಿನ ವ್ಯವಹಾರ ಆಗಲಿ ಪತ್ರ ವ್ಯವಹಾರದಲ್ಲಿ ನಾವು ಇಲ್ಲ. ಅಲ್ಲಿ ನಜರಾನ ಕೌಂಟ್ ಮಾಡಿದ್ದು ಅವ್ರುಗಳು, ನಾವು ಇಲ್ಲ. ಅದು ತಾವು ತಾವು ಪತ್ರಿಕಾ ಮಾಧ್ಯಮದಲ್ಲಿ ತಾವೇ ಬರ್ತೀರಿ, ಇಷ್ಟೆಲ್ಲ ಕೌಂಟ್ ಆಗಿದೆ ಅಂತ ಕೌಂಟ್ ಮಾಡಿದ್ದು ಅವರು, ನಾವು ಅದರಲ್ಲಿ ಇಂಟರ್ಫೇರೇ ಇಲ್ಲ. ಅಂದ್ರೆ ಅರ್ಥ ಏನು ಇದು? ನಾವು ಏಳನೇ ತಾರೀಕು ತನಕ ಇದ್ದೀವಿ ಅಂತ ಅರ್ಥ. ಈಗ ಇನ್ನೂವರೆಗೆ ಇಲ್ಲ. ಈಗ ಚಾರ್ಜ್ ತಗೊಂಡ್ಮೇಲೆ ನಾವು ಕಂಟಿನ್ಯೂ ಆಗ್ತೀವಿ ಅಂತ
ಈಗ ಅವರು ಹಂಗೆ ಮಾಡ್ತಾರೆ ಚಾರ್ಜ್. ಈಗ ಅವರು ಓನ್ಲಿ ಚಾರ್ಜ್ ಅಷ್ಟೇ ಕೊಡ್ತಾರ.
ಮುಂದುವರಿಸ್ತೀವಿ. ಅದಕ್ಕೆ
ಅಂದ್ರೆ ದುಡ್ಡು
ಅಷ್ಟೇ ಕೊಟ್ಟು ನಾವ್ ಏನ್ ಮಾಡಿದೀವಿ ಅವರಿಗೆ?
ಈಗ ಅವರು ಏನೋ ಬೈ ಹ್ಯಾಂಡ್ ಇಟ್ಕೊಂಡ್ರೆ ಅದನ್ನು ಕ್ಲಿಯರೆನ್ಸ್ ಇಲ್ಲ.
ದುಡ್ಡು
ಅದು ಸೆಕೆಂಡ್ರಿ, ಅದು ಅದು ಸೆಕೆಂಡ್ರಿ, ಅದು ಮತ್ತೆ ಬೇರೆ ವಿಷಯಕ್ಕೆ ಹೋಗ್ತದೆ, ಅದು ಇಲ್ಲಿ ಚರ್ಚೆ ಮಾಡೋದು.
ಬೇರೆ ಅಮೌಂಟ್ ಮಾಡ್ಯಾರ.
ನಾವು ಈ ನಾವೇ ಸಮಿತಿಯವರು ಅರ್ಹರು ಅಂತ ನೀವು ಕೋರ್ಟಿಗೆ ಅಡ್ಡಾಡಿ ನಿಮ್ಮದು ಒಂದು, ಈಗ ನೀವು ಅರ್ಹರು ಅಂತೀರಿ.
ಹ್ಮ್ ನಾವ್ ಅನ್ನಲ್ಲ, ಹ್ಮ್ ನಾವ್ ಅನ್ನಲ್ಲ, ಕೋರ್ಟ್ ಅಂತದೆ.
ನಿಮ್ಮ ಎರಡು ಸಮಿತಿ, ಒಂದ್ ನಿಮಿಷ ಸರ್, ಈ ಸದ್ಯ ಕೊಟ್ಟದಲ್ಲ. ಈಗ ಎರಡೂ ಸಮಿತಿಗಳ ಕಾರ್ಯವೈಖರಿ ನಡುವೆ ಭಕ್ತರಿಗೆ ಏನು ಮಾಡಬೇಕು?
ಹೌದು,
ಹ್ಮ್ ಗೊಂದಲಕ್ಕೀಡಾಗ್ತಾರೆ.
ಆಮೇಲೆ ಭಕ್ ಭಕ್ತರು ಭಕ್ತರು ಹಾಕಿರ್ತಕ್ಕಂಥ ಕಾಣಿಕೆಯ ಪರಿಸ್ಥಿತಿ ಏನು? ಭಕ್ತರು ಬರೀ ತಮ್ಮ ಭಕ್ತಿಗೆ ಕಾಣಿಕೆ ಹಾಕಿ ಹೋಗ್ತಾರ ಅಂದ್ರೆ ಇದು ಎಲ್ಲೋ ಒಂದು ಏನು ಏನು ನಡೆದೈತೆ ಅಂತ ಜನರಿಗೆ ಒಂದು ಬೇರೆ ಬೇರೆ ಇವು ಮೂಡ್ತಾವ.
ಅದೇ ಅದೇ ನಾನು ಹೇಳ್ತಾ ಇದ್ದೀನಿ. ಆ ಹುಂಡಿಯನ್ನು, ಆ ಒಂದು ಏನು ನಜರಾನವನ್ನು ನಾವು ಟೋಟಲಿ ಅದಕ್ಕೆ ಅನ್ಅವೇರ್, ನಾವು ಅದು ಕೌಂಟ್ ಮಾಡಿಲ್ಲ, ಅದ್ರ ಬಗ್ಗೆ ನಾವು ಅದರಲ್ಲಿ ಇಂಟರ್ಫಿಯರ್ನೂ ಆಗೋದಿಲ್ಲ. ಹಿಂದಿನ ಏನಿದೆ ಅದು ನಾನು ಜವಾಬ್ದಾರಿ ಇರ್ತೀವಿ ನಾವು ಆ ಸಮಿತಿಗೆ, ಅದು ನಾವು ಕೊಡ್ತೀವಿ.
ಹೌದು ಸರ್, ಈಗ ಈಗ ನಾ ಕೌಂಟ್ ಮಾಡಿಲ್ಲ, ಅವ್ರು ಕೌಂಟ್ ಮಾಡಿಲ್ಲ, ಅವ್ರಿಗೆ ಗೊತ್ತಂದ್ರೆ ಅಂದ್ರೆ ಮುಂದೆ ಹೆಂಗೆ?
ಈಗ ಅದು ಅದು ಬೋರ್ಡ್ ನಿರ್ಧಾರ ತಗೊಂತದ ಅದಕ್ಕ.
ಈಗ ಮುಂದೆ ಮುಂದೆ ನೀವೇನು ಡಿಸಿಷನ್ ಅಂತ ಹೇಳಿ ಸಮಿತಿ ಅವ್ರಿಗೆ ಈಗ ಆ ಅಮೌಂಟಿಗೆ ನೀವೇನು ಡಿಸಿಷನ್ ಅಂತ
ಈಗ ನಾವು ಅವ್ರಿಗೆ ಕೇಳ್ತೀವಿ, ಅವ್ರು ಚಾರ್ಜ್ ಕೊಡ್ಬೇಕಲ್ಲ ನಮ್ಗೆ, ಅವ್ರು ನಮ್ಗೆ ಚಾರ್ಜ್
ಹಾ,
ಹೌದು, ಅವ್ರ ಅವ್ರ ಅವ್ರದ್ದಾದ
ಕೊಡ್ಬೇಕಲ್ಲ.
ಅವತ್ತು ನೀವು ನಮ್ಗೆ ಚಾವಿ ಕೊಟ್ಟಿರಿ, ನಮ್ ದುಡ್ಡಿನ ಹಣಕಾಸು
ಅಷ್ಟೇ, ನೀವೇನು ಚಾರ್ಜ್ ಕೊಡೋದು?
ಮುಂಚೆನೆ ನಾವು ಕೋರ್ಟಿಗೆ ಹೋಗಿದ್ದು, ಇಪ್ಪತ್ತ ಏಳು ಜೂನಿಗೆ ಹೋಗಿದ್ದೀವಿ ನಾವು ಕೋರ್ಟಿಗೆ. ಅಲ್ಲಿ ಆದೇಶ ಕೊಡ್ಲಿಕ್ಕೆ ತಡವಾಯಿತು. ಇಪ್ಪತ್ತೇಳಕ್ಕೆ ಆದೇಶ ಬಂತು. ಅವ್ರು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ನಜರಾನ ಕೌಂಟ್ ಮಾಡಿದ್ರು, ಇಪ್ಪತ್ತೆರಡು ಇಪ್ಪತ್ತಾರು ಸಮಥಿಂಗ್ ಹಾ ಅಲ್ಲಿ ಕೌಂಟ್ ಮಾಡಿದ್ರು.
ಅದ್ರೊಳಗ ಆಯ್ತದ ಒಳಗೆ.
ಇಪ್ಪತ್ತೆಂಟಕ್ಕೆ ಸ್ಟೇ ಆದಗಳನ್ನೇ ಅವರು ಜಿಲ್ಲಾ ವಕ್ಫ್ ಅಧಿಕಾರಿ ಅವರಿಗೆ ಚಾರ್ಜ್ ಕೊಡಬೇಕಿತ್ತು.
ಆಗಿತ್ತು ಇವತ್ತಿನ H T V news Kannada, Raichur ಜಿಲ್ಲೆ ಲಿಂಗಸೂಗೂರು ತಾಲೂಕು.